Assistant Director of Social Welfare Shri Kallesh Basappa Mendal, Assistant Director, ಅಂದರೆ ಒಬ್ಬ ರಾಜ್ಯದ ಒಬ್ಬ ಹಿರಿಯ ಅಧಿಕಾರಿ, ಆತನಿಗೆ ನೀನು ನಿನ್ನ ಎಲ್ಲ ಕಂಪ್ಲೀಟ್ ಎಲ್ಲ ಮಾಹಿತಿಯನ್ನು ಕೇಳಿ ನೀನು ಮಂತ್ರಿ ಮೇಲೆ ಇರಬೇಕು, ಇಲ್ಲ ಮುಖ್ಯಮಂತ್ರಿ ಮೇಲೆ ಇರಬೇಕು, ಇಲ್ಲ ಅಂದರೆ ನೀನು 7 ವರ್ಷ ಜೈಲಿಗೆ ಹೋಗ್ತೀಯಾ ಅಂತೇಳಿ ಅವ್ರಿಗೆ ಭಾಳ ಒತ್ತಡ ಮಾಡಿ ಎದುರಿಸಿ ಬೆದರಿಸಿ ಭಾಳ ದೊಡ್ಡ ಮಾನಸಿಕವಾದಂಥ ಕಿರುಕುಳವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಮನಗೊಂಡು ಅಧಿಕಾರಿ ಬಂದು ಇವತ್ತು ಒಬ್ಬರು ಇಡಿ ಆಫೀಸರ್ ಬೆಂಗಳೂರಿಗೆ ಸಂಬಂಧಪಟ್ಟಂಥವ್ರು ಮಿತ್ತಲ್ ಅನ್ನೋರು A1 ಆಗಿದೆ, ಮುರಳಿ ಕಣ್ಣನ್ ಅನ್ನೋರು A2 ಬೆಂಗಳೂರಿನಲ್ಲಿರುವಂಥ ಆಫೀಸರ್. ಇವರಿಬ್ಬರ ಮೇಲೆ ನನಗೆ ಭಾಳ ಒತ್ತಡವನ್ನು ಮಾಡಿದ್ರು. ಮುಖ್ಯಮಂತ್ರಿ ಹೆಸರು ಹೇಳಬೇಕು, ಮಂತ್ರಿ ಹೆಸರು ಹೇಳಬೇಕು, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಇದನ್ನೆಲ್ಲ ಮಾಡಿದ್ದೀವಿ ಅಂತ ಹೇಳಬೇಕು ಅಂತ ಹೇಳಿ ಬಹುಶಃ ಅವರ ಕಂಪ್ಲೇಂಟ್ನಲ್ಲಿ ಭಾಳ ಡೀಟೇಲ್ ಆಗೇ ಇದೆ. ಸೊ ಇದು ನಮಗೆ ನಿನ್ನೆ ರಾತ್ರಿ ಗೊತ್ತಾಯ್ತು.